ಒಗಾತೆಂಗ್ ಒರ್ಸ್ಪ ಗಾಡಿನ.
ಹಾವ
ಹಾ, ಕಂಡಾಪಟ್ಟಿ ರೊಕ್ಕ ಕೊಟ್ಟು ಗಾಡಿ ತಂದೈತಿ, ಒಗಾತ್ ಇಟ್ಕೋಬೇಕು. ಏನ್ ಹೇಳ್ತೀನಿ?
ಹಾಂ ಹಾವ
ಚಾಲು ಮಾಡಿದ್ದೀನ ನೀ ಮುಂಜಾನೆ ಎದ್ದು ಕೂಡ್ಲೆ? ಅಲ್ಲ, ಮುಂಜಾನೆ ಎದ್ದು ಇಬ್ರು ಕೂಡ ಗಾಡಿ ತೊಳ್ಕೊಂಬಂದೇವ್ ನಾವು. ತೊಳ್ಕೊಂಬಂದೇವ್ ನೋಡ್ಬಾ ಇಲ್ಲಿ ಒಂದು ಇಟ್ಟ ಹೆಂಗೆ ತೊಳ್ದದ್ದು ಮೀರಿ ಮೀರಿ ಮಿಂಚಾತೈತಿ.
ಮಿರಿ ಮಿರಿ ಮಿಂಚಾಕತೈತೆ ನೋಡಿದನ್ ರಾಡಿನ.
ವರ್ಷಾರಂತ ಬಿಡ್ರಿ, ಅತ್ತಿ ಹತ್ತು ಸಲ ಅದ ಹೇಳಾಕತ್ತೀರಲ್ಲ, ಚಲೋ ತಮ್ಗೆ ಒರಸಪ್ಪ ಚಲೋ ತಮ್ಗೆ ಒರಸಪ್ಪ ಅಂತೇಳಿ. ಅಲ್ರಿ ಇದು ರಾಡಿ ಏನ್ರಿ ಇದು? ಹಾಂ, ಟಯರಿಗೆ ರಾಡಿ ಹತ್ತುದರಿಪ್ಪ. ಮತ್ತೆ ರಸ್ತೆ ಒಳಗೆ ತೊಗೊಂಡು ಅಡ್ಡಾಡಿದ್ರೆ ಮತ್ತೆ ಹತ್ತೈತ್ರಿ ಅದು. ನೀವು ಹತ್ತು ಸಲ ತೊಳೆದ್ರು ಮತ್ತೆ ಹತ್ತುದರಿ ಅದ. ಟಯರಿಗೆ ತೋರ್ಸಾಕತ್ತಾರ, ಅಲ್ಲಿ ಹತ್ತತೈತೆ ಮತ್ತೆ ರಾಡಿ.
ಸುಮ್ನೆ ಇರ್ರಿ ಹೇಳಿ ಅಂದ್ರ ನಿಮ್ಗೆ ಎದಕ್ ಬೇಕು? ಹಾ, ಪೂಜಾಕ್ ಬಂದಿರಲ್ಲ, ಒಂದ್ ಸ್ವಲ್ಪ ಪೇಡೆ ಕೊಡ್ತೀವಿ, ತಗೊಂಡು ಸುಮ್ಮನೆ ತಿನ್ಕೊಂತ ಹೋಗ್ಬೇಕು. ಭಾಳ ಮಾತಾಡಂಗಿಲ್ಲ ನೀವು. ಎಲ್ಲಿ ಇಲ್ಲ ಅಂತ ಬಂದ ಬಿಡ್ತೀರಲ್ಲ ಎಲ್ಲದಕ್ಕೂ. ತಣ್ಣಗಿರಕ್ ಆಗುದಿಲ್ಲ ನಿಮ್ಗೆ, ಬಂದಲ್ಲಿ ಹೋದಲ್ಲಿ ಒಟ್ಟು ಇಟ್ಟು ಮಾಡಿದಾಗ ಸಮಾಧಾನ ಆಗತ್ತೆ ನಿಮ್ಗೆ. ಸುಮ್ಮನೆ ಇರಕ್ಕವಲ್ಲ ಅಂತಿರಲ್ಲ ಒಟ್ಟ.
ಅಲ್ಲ, ಮುಂಜಾನೆ ಎದ್ದು ಏನು ತಿಂದಿ ನೀನು? ಆ ಹಿಂಗ್ಯಾಕೆ ಮಾತಾಡ್ದೆ? ಊರಿನ ಮಂದಿನೂ ಕರ್ಸಿರಿ, ಹಳ್ಯಾನು ಬಂದಾನ, ಹಳ್ಯಾನ ಅಸಹ್ಯ ಆಗುವಂಗೆ ಮಾತಾಡೋದ. ಹಿಂದ್ಗಡೆ ನೀವು ಒಳಗೆ ಏನಾರ ಹೇಳಂಗೆ ಬುದ್ಧಿ ಮಾತು ಹೇಳುದಿದ್ರೆ.
ಏ ಮರಯ್ಯ, ನೀ ಸುಮ್ಮನೆ ಇರ್ತೀಯ ಏನಂತಿ? ಸುಮ್ಮನೆ ಇರ್ತಕ್ಕದ್ ನೀನು, ಭಾಳ ಮಾತಾಡಂಗಿಲ್ಲ.
ಗಾಡಿ ಸನಿಯಕ್ಕೆ ಹೋಗಾಕ ಹೋಗಬೇಡ ನೀ.
ಯಾಕ್ರಿ?
ನೋಡಲ್ಲಿ ನಿಮ್ಮ ಅವ್ವ ಹೆಂಗೆ ಇನ್ಸರ್ಟ್ ಮಾಡಾಕತ್ತಾಳ ನನಗೆ, ಇದಕ್ಕೆ ಬರುದಿಲ್ಲ. ಹಾಂ
ಇಲ್ಲ ತಗೋರಿ, ಸುಮ್ಮ ಸಂಭಾಳ್ಸ್ಕೊರಿ. ಇಲ್ಲೆಲ್ಲ ಮಂದಿ ನೋಡಾಕತ್ತಾರ, ಸುಮ್ಮಿರಿ. ಇಲ್ಲಿ ಒಳಗೆ ಹೋದ್ಮೇಲೆ ಮಾತಾಡೋಣ ಅಂತ ನಾವು.
ಹ್ಞೂ, ಎಲ್ಲಾರ್ಗಿ ಕೊಡಪ್ಪ.
ತಗೋಪ್ಪ. ಹಾಂ ಹಾಂಪ್ಪ ಕೊಡ್ತೇನೆ ತಗೋಕ್ಕ, ಪೇಡೆ ತಗೋ.
ಕೊಡ್ಪ ಎಲ್ಲರಿಗೂ.
ನೀನಂತೂ ಗಾಡಿ ಸರಿಯಾಗಿ ಬರತ್ತಿಲ್ಲ, ಪೇಡೆರ ತಿನ್ನೆ.
ಹಳೆಯ ಅಂತೂ ಇಂತೂ ಗಾಡಿ ತೊಗೊಂಡಿಪ್ಪ.
ಹಾಂ ಮಾಮಾರ.
ಭಾಳ ದಿನ ಆತ ಗಾಡಿ ತೊಗೋಬೇಕ್ರಿ ಗಾಡಿ ತೊಗೋಬೇಕ್ರಿ ಅಂತಿದ್ದಿ, ಇವತ್ತಂತೂ ಗಾಡಿ ತೊಗೊಂಡಿ.
ಹಾಂ
ನೋಡಪ್ಪ, ಒಂದು ಮಾತು ಹೇಳಾಕತ್ತೇನೆ ನಿನಗೆ.
ಹೇಳಿ ಮಾಮಾರ.
ಗಾಡಿ ತೊಗೊಂಡಿ, ಗಾಡಿ ಬರ್ರ ಬುರ್ರ ಎಂಬತ್ತರಾಗ ಹೊಡೆದ್ರೆ ಬಿದ್ದ ತಲೆ ಹೊಡ್ಕೊಂಡು ಅಂದ್ರೆ ರೊಕ್ಕ ಹಾಕೋದು.
ಹಾಂ ರೀ. ಹಾಂ
ಪೊಲೀಸ್ರ ಕೈಯಾಗ ಸಿಕ್ಕಿ ಅಂದ್ರೆ ಅಲ್ಲೂ ರೊಕ್ಕ ಹಾಕೋದು. ಸುಮ್ಮನೆ ಐದುನೂರು ರೂಪಾಯಿ ಕೊಟ್ಟು ಹೆಲ್ಮೆಟ್ ತೊಗೊಂಡು ಹಾಕೊಂಡು ಹೋಗು ನಿನ್ನ ಸೇಫ್ಟಿಗೆ.
ಹಾಂ ಹಾಂ ತೋರಿ, ನಾನೇ ತಿನ್ನಿಸ್ತೇನೆ ರೀ ಮಾಮಾರ, ತಿನ್ರಿ. ಹಾಂ ತೋರಿ ಅಣ್ಣಾರ.
ಕೊಡಿಲಿ
ಹಾಂ ತೋರಿ ಅಣ್ಣ, ನೀವು ತಿನ್ರಿ. ತೋರಿ ಅಣ್ಣಾರ.
ಅಲ್ರಿ ಅಣ್ಣಾರ, ನಿಮ್ಮ ಹಳೆಯ ಗಾಡಿ ತೊಗೊಂಡು ತೊಗೊಂಡಾನ ಎಚ್ ಎಫ್ ಡಿಲಕ್ಸ್ ಇಲ್ಲಿಕರ ಪ್ಲಾಟಿನ ತೊಗೊಂಡಿದ್ರ ಮೈಲೇಜ್ ಮಸ್ತ್ ಬರ್ತೈತ್ರಿ, ಮೇಂಟೆನೆನ್ಸು ಭಾಳ ಕಡಿಮೆ ಆಗ್ತೈತ್ರಿ ಅದ್ರದ್ದು.
ಹ್ಞೂ ಅಲ್ರಿ, ನಾವು ಹೊರಗಿನವ್ರಿ ನಾವೆಲ್ಲರೂ. ಹಾಂ, ನಮಗೆ ಎದಕ್ಕೆ ಕರೆದಿರ್ತಾರ? ಪೂಜೆಗೆ ಕರೆದಿರ್ತಾರ.
ಹಾಂ ರೀ.
ಪೇಡೆ ತಿನ್ನೋದು ರೈಟ್ ಅಂದ್ ಬಿಡುದ್ರಿಪ್ಪ.
ಹಾಂ ರೀ.
ನಾ ನೋಡ್ರಿ ಹಳ್ಯಾರಿ, ಅವ್ರ ಮನೆ ಹಳ್ಯಾನ.
ಹ್ಞೂ ಹ್ಞೂ
ಏನಾರ ಹೇಳಿದ್ರೆ ನನ್ನ ಮೇಲೆ ಏರ್ಕೋತಾರ್ರಿ ಅವರು.
ಹೌ ಹೌದ್ರಿ.
ಅಟ್ಟ ಪೂಜೆ ಕರ್ದಾರ, ಪೇಡೆ ತಿಂದ ಏ ಚಲೋ ಆತಪ್ಪ ತೊಗೊಂಡಿದ್ದ ಅಂಥೇಳಿ ಹೋಗ್ಬಿಡುದ್ರಿಪ್ಪ.
ಹ್ಞೂ ಆಯ್ತು ಬರ್ರಿ. ಚಿಗವ್ವ ಬರ್ತೇವೆ, ಚಿಕ್ಕಪ್ಪ ಬರ್ತೇವ.
ಯವ್ವ ಮಗಳ ಒಳಗ್ ಬಾ.
ಅಳ್ಯಾರ ಬರ್ರಿ, ಒಳಗೆ ಬರ್ರಿ ಅಂದಾರ.
ಹಾಂ ಬರ್ತೇನ್ರಿ ಮಾವಾರ.
ಹಾಂ.
ಸ್ವಲ್ಪ ಚಾವಿ ಕೊಡೋ, ಇಲ್ಲೇ ಒಂದು ರೌಂಡ್ ಹೋಗಿ ಬರ್ತೇನೆ ಗಾಡಿ ತೊಗೊಂಡ.
ಏ ಗಾಡಿ ಅದು ಕೊಡಂಗಿಲ್ಲ ಬಿಡ್ರಿಪ್ಪ ನಾನೇ.
ಎದಕ್ಕೆ ಕುಡ್ದಿಲ್ಲ?
ಏ ಗಾಡಿ ಕೆಡ್ತೈತ್ರಿ ನಿಮ್ಗೆ ಕೊಟ್ರೆ.
ನನಗೆ ಕೊಟ್ರ ಕೆಡ್ತೈತಿ?
ಹ್ಞೂ ರೀ.
ಹೆಂಗೆ ಮಾತಾಡಕತ್ತಿಲ್ಲ? ಹಾಂ, ಬ್ಯಾರೆದವ್ರಿಗೆ ಹೇಳ್ತಾರಲ್ಲ ಹಂಗೆ ಮಾಡಾಕತ್ತಿಯಲ್ಲ ನನಗೆ. ನಿನ್ನ ಗಾಡಿ ಹೆಂಗೈತಪ್ಪ ಚೆಕ್ ಮಾಡ್ತೇನೆ ಅಂತೇಳಿ ಕೇಳಿದೆ ನಾನು ನಿನಗೆ.
ಅಲ್ರಿಪ್ಪ, ಯಾರ್ಯಾರು ಕೊಟ್ರ ನಮ್ಮ ಅವ್ರು ಬೈತಾರ್ರಿ ನಂಗೆ.
ಎದಕ್ಕೆ ಬೈತಾರ? ನನಗೆ ಕೊಟ್ರ ಬೈತಾರ?
ಹ್ಞೂ ರೀ, ಗಾಡಿ ಕೆಡ್ತೈತ್ರಿ, ಕಂಡಪಟ್ಟಿ ರೊಕ್ಕ ಕೊಟ್ಟು ಗಾಡಿ ತೊಗೊಂಡೈತ್ರಿ, ಅದ್ರಾಗ ಹಳೆ ಗಾಡಿ ತೊಗೊಂಡೆ ನಾನೇ.
ಬಾ ಇಲ್ಲಿ ಒಳಗೆ ಬಾ ಇಲ್ಲಿ. ಎದಕ್ಕೆ ಬೈತಾರ ಕೇಳುನು ಬಾ.
ನಡ್ರಿ,
ಅಲ್ಲಲ್ಲೇ ನಮಗೇನು ಗಾಡಿ ತಗೊಳ್ಳು ಯೋಗ್ಯತೆ ಇಲ್ಲ ಅಂತ ಮಾಡ್ರಿ ಅಲ್ಲೇ ಎಷ್ಟು ಇನ್ಸಲ್ಟ್ ಮಾಡ್ತಿರ್ಲ ನೀವ?
ಅವಾಗ ಕೊಡೋದ ಕೊಡ್ತೇನೆ ನಡ್ರಿ.
ಬಾ ಇಲ್ಲಿ ಒಳಗೆ ಬಾ ಇಲ್ಲಿ, ಎದಕ್ಕೆ ಬೈತಾರ ಬಾ.
ಏನ್ಪ ನಿಂದು?
ನೋಡ್ರಿಪ್ಪ, ನಾ ಸುಮ್ಮನೆ ಇದ್ದಂಗೆ ಇದ್ದಂಗೆ ನೀವು ಭಾಳ ಮಾಡಾಕತ್ತೀರಿ. ಹಾ, ಮನಿಗೆ ಬಂದಾಗ ಒಂದ್ಸಲ ನೀವು ನನಗೆ ಇನ್ಸಲ್ಟ್ ಮಾಡ್ಯಾಕ ಕಳಿಸ್ತೀರಿ ನೀವು. ಹಿಂಗೆ ಯಾಕೆ ಮಾಡಾಕತ್ತೀರಿಪ್ಪ ಅಂತ ಕೇಳಾವ ನಾ ನಿಮಗೆ. ಅಲ್ರಿ, ಹಾ, ಮನಿಗೆ ಬರುಲೋ ಬ್ಯಾಡೋ ಅದು ಹೇಳ್ರಿ ನೀವು ನನಗೆ ಮೊದಲ.
ಅಲ್ಲ, ನಿಮಗೇನು ಇನ್ಸೆಟ್ ಮಾಡೇವ್ ನಾವು? ಮರ್ಯಾದಿಂದ ಕರ್ದೀವಿ, ಚಂದಾಗಿ ಪೂಜೆ ಮಾಡಿದ್ರಿ, ಹಾ ಮಾತಾಡಿದ್ರಿ, ಮತ್ತೇನು ಇನ್ಸೆಟ್ ಮಾಡೇವ್ ನಾವು?
ಹೌದಲ್ಲ, ಮಂದ್ಯಾಗ ಇನ್ಸಲ್ಟ್ ಮಾಡ್ಲಿಲ್ಲ ನೀವು? ಹಾ, ಮಂದ್ಯಾಗ
ಮಾತಾಡೋ ಪದ್ಧತಿ ಮಾತಾಡಿದ್ ನಾನಾಟು.
ಹಂಗೆ ಮಾತಾಡ್ತಾರೆ ಯಾರ ಯಾಗ?
ಏನ್ ನಿಮ್ಗೇನು ಅಲ್ಲದ್ ಮಾತಾಡೇನ್ರಿ ಹೇಳೇನ್ರ? ಯಾಕ ಮಾತಾಡ್ತೀರಿ ನೀವು?
ಅಲ್ರಿ, ನೀವು ದೊಡ್ಡವ್ರ ಅದಿರಿ ಬಿಡ್ರಿಪ್ಪ. ನೀವು ಅಂದ್ರಿ ಎಲ್ಲಾರ ಇನ್ಸಲ್ಟ್ ಮಾಡ್ರಿ, ಇಲ್ಲಾಂದ್ರೆ ನಾನು ತಪ್ಪಿದ್ರೆ ನನಗೆ ಚಪ್ಪಲ್ ತೊಗೊಂಡಾರ ಹೊಡ್ರಿ ನೀವು. ನೀವು ದೊಡ್ಡವ್ರ, ನೀವು ದೊಡ್ಡವ್ರು ನೀವು, ನಾ ಹೊಟ್ಯಾಗ ಹಾಕೊಂಡ್ಬಿಡ್ತೇನೆ, ಆತಿ ಬಿಡಪ್ಪ ದೊಡ್ಡವ್ರ ಅಂದಾರ ಅಂತೇಳಿ. ಅಲ್ರಿ, ಇವ್ ಹೆಂಗೆ ಹೇಳ್ತಾನೆ ಹೇಳ್ರಿ ಮಾ, ಗಾಡಿ ಕೊಡಪ್ಪ ಸ್ವಲ್ಪ ಒಂದು ರೌಂಡ್ ಹೋಗಿ ಬರ್ತೇನೆ, ಗಾಡಿ ನೋಡ್ತೇನೆ ಅಂದ್ರೆ ನಾ ಯಾಕೆ ಕೊಳ್ಳಿರಿ, ನಮ್ಮ ಅವ್ವ ಬೈತಾಳ್ರಿ ಅನ್ನಾಕತ್ತಾನ್ರಿ. ಬ್ಯಾರೆದವ್ರಿಗೆ ಹೇಳ್ತಾರಲ್ರಿ, ಹಂಗೆ ಹೇಳಾಕತ್ತಾನ್ರಿ ಇವ್ ನನಗೆ.
ಹೌದ್ರಿ, ಮತ್ತೆ ಅಪರೂಪಕ್ಕೆ ನಾವು ಮಗ ಹೊಡಿಲಿ ಅಂತ ಗಾಡಿ ಕೊಡ್ಸೀವಿ, ಮತ್ತೆ ನೀವು ಆ ಗಾಡಿ ಕೇಳ್ತೀರಿ ಅಂದ್ರೆ ಮತ್ತೆ ಅಂದಾನ ಸಯ್ಯವ. ನೀವು ತಗೊಂಡು ಹೊಡೀರಿ, ಹೊಸ ತಗೊಂಡು. ನನ್ನ ಮಗಂದ ಬೇಕಾ ನಿಮ್ ಗಾಡಿ?
ಹೌದಾ? ನಮಗೇನು ಯೋಗ್ಯತೆ ಇಲ್ಲ ಅಂತ ಮಾಡಿರಿ ನೀವು ಗಾಡಿ ತಗೊಳುದ?
ಅದು ಹೇಗೈತೆ ಐತೆ ಇಲ್ಲ ಅಂತ ನಾ ಏನು ಮಾತಾಡೋದಿಲ್ಲ. ಮುಂದೆ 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 ಮಾತಾಡಕ್ ಹೋಗ್ಬೇಡ ನೀವು ಯಾವ್ದನ್ನು, ನಾ ಹೇಳ್ತೇನೆ ನೋಡು.
ಹೌದ್ರಿ, ನಮಗೆ ಯೋಗ್ಯತೆ ಇಲ್ಲ, ನಾವು ಬಡ್ರದೇವ್, ನಾವು ನಾವು ಬಡ್ರದೇವ್. ಈಕಿಗೆ ಸಾಕ್ಬೇಕಂದ್ರ ದೊಡ್ಡದಾಗೈತಿ ನನಗೆ. ಹಾಂ, ನಾವು ಬಡ್ರದೇವ್ ಬಿಡ್ರಿ, ನಮ್ಗೆ ಯೋಗ್ಯತೆ ಇಲ್ಲ. ಹಾಂ, ಒಂದು ರೌಂಡ್.
ಎಲ್ಲಾದು ನೀವ ಮಾತಾಡ್ತೀರಿ, ಏನ್ ಮಾತಾಡ್ಬೇಕು ನಿಮ್ ಕುಟಾಗ? ಹಾ, ನಿಮ್ ಕುಟ ಬಾಯ್ ಕೊಡಕ್ಕಾಗತ್ತಾ ಹಳೆ ಅಂದ್ರ?
ಹೌದಾ? ಏ ನಿಮ್ಮ ಕೂಡಿ ಎಲ್ಲ ಬಾಯಿ ಕೊಡಾಕೈತೆ ಹೇಳ್ರಿ ನನಗೆ. ನೀವು ದೊಡ್ಡವ್ರಿಪ್ಪ, ನೀವೇನಂದ್ರು ಹೊಟ್ಯಾಗ ಹಾಕೋಬೇಕು ನಾವು. ಅಲ್ರಿ ಮಾವಾರ, ಸ್ವಲ್ಪ ಏನಾರ ಅನ್ರಿ, ಹಳೆಯಾಗ ಹಿಂಗ್ಯಾಕೆ ಮಾಡಾಕತ್ತೀವ ಅಂತೇಳಿ. ಹಿಂಗಂದ್ರ ಮುಗೀತಿರಿ, ಹಿಂಗ ಹಿಂಗಂದ್ರ ಮುಗೀತಾ? ನೀ ಬರಬ್ಬರಿ ಮಾಡಾಕತ್ತಿ ನೋಡಿ. ಹಾ, ಬಾಯಾಗ ಏನ್ ಇಟ್ಕೊಂಡಿಯ? ಹಾ, ಗಂಡಾಗ ಹಿಂಗ್ಯಾಕೆ ಇನ್ಸಲ್ಟ್ ಮಾಡಾಕತ್ತೀರಿ ಅಂತೇಳಿ ಕೇಳ, ಕೇಳ, ಬಾಯಾಗ ಏನ್ ಇಟ್ಕೊಂಡಿ ಹೇಳ ಅವ್ರಿಗೆ.
ಅವ್ವ ಯಾಕೆ ಹಿಂಗ್ ಮಾಡ್ತಿ? ಸ್ವಲ್ಪ ಸುಮ್ಮಿರ್ಲ ನೀನ.
ಇವ ನಾ ಏನ್ ಮಾಡೇನಿ ನಿನ್ ಗಂಡಗ? ಬರೇ ಮರ್ಯಾದೆ ಕೊಟ್ಟಿಲ್ಲ ಮರ್ಯಾದೆ ಕೊಟ್ಟಿಲ್ಲ ಅಂತಾನ. ಏನ್ ಮರ್ಯಾದೆ ಅಂದ್ರೆ ಹಂಗೆ ನಾನು ಅಡ್ಡಾಡೋ ದಾರ್ಯಾಗ ಹೂವಿನ ಹಡದೆ ಹಾಸಿ ಕರ್ಕೊಂಡು ಒಳಗ?
ನೋಡಿ, ಈಗೂ ಇನ್ಸಲ್ಟ್ ಮಾಡಾಕತ್ತಾರ ನೋಡಿ ಇವ್ರು.
ಹಾ, ಬರೇ ಇದಾತ್ ನಿನ್ ಗಂಡಂದ ಹನ್ನೆರಡು ತಿಂಗಳು ನನಗೆ ಮರ್ಯಾದೆ ಕೊಟ್ಟಿಲ್ಲ, ನಾನು ಮರ್ಯಾದೆ ಕೊಟ್ಟಿಲ್ಲ ಅಂತ ಹೇಳಿ.
ಮಾತಾಡ್ತೀನಿ. ಅವ್ವ ಯವ್ವ ಸುಮ್ ಇರ್ಬೇಡ, ಹೋಗೋ ಮಟ್ಟ ಸುಮ್ ಇರಟ್. ಯಾಕೆ ಹಂಗ ಓಡಾಡ್ತಿ? ಯಾವಾಗ ಬಂದ್ರೆ ಇದ ಮಾಡ್ತೀಯ ನೀನ. ಒಟ್ಟು ಸುಮ್ ಕಳ್ಸ.
ಅವ್ರಿಗೆ.
ಹೇಳ್ಕೊಲೆ ಅವಂಗ, ನಿನ್ ಗಂಡಗ ಚಂದಾಗಿರಕ್ಕ ಹೇಳ ಅವಂಗ.
ಅವ್ವ ಮತ್ತ ಅವ್ರು ನನಗೆ ಕಿರಿಕಿರಿ ಮಾಡ್ತಾರ ಬೇ, ಹೇಳೋದ್ ಅರ್ಥ ಮಾಡ್ಕೊ, ಯಾಕೆ ಹಿಂಗ್ ಮಾಡ್ತೀನಿ ನೀನ?
ಇದ ಲಾಸ್ಟ್ ನೋಡ್ರಿ ನಾ. ಹಾ, ಇದ ಲಾಸ್ಟ್ ನಾ ಬರುದಿಲ್ಲ, ಇಲ್ಲೇ ಕಾಲು ಹಿಡಿದಿಲ್ರಿ ನಾ. ನೀವು ಎದಕ್ಕರ ಕರೀರಿ, ನೀವು ಹಬ್ಬಕ್ಕರ ಕರೀರಿ, ಎದಕ್ಕರ ಕರೀರಿ, ನಾ ಬರುದಿಲ್ಲ. ಇವತ್ತ ಲಾಸ್ಟ್ ನೋಡ್ರಿ ಕಾಲಿಟ್ಟಿದ್ನ. ಅಲ್ಲಲ್ಲೇ ನಿನ್ನ ಜುಜುಬಿ ಗಾಡಿ. ಬಾ ಹೋಗುನ್ ಬಾ.
ಇದೇ ತರ ಮಾತಾಡ್ತೀರಿ ನೋಡ ಹಳೆ ಅಂದ್ರೆ ನೀವು ಎಲ್ಲದಕ್ಕೂ ಹಿಂಗ ಮಾತಾಡ್ತಿ, ಬರೇ ತಿಡ್ಡ.
ಅವ್ವ ಸುಮ್ಮಿರವ್ವ ಸುಮ್ಮಿರ.
ಹೌದ್ರಿ, ನಂದ ತಪ್ಪೈತ್ರಿ, ಚಪ್ಪಲ್ ತೊಗೊಂಡು ಹೊಡೀರಿ ನನಗೆ. ನಂದ ತಪ್ಪೈತಿ. ನೀವು ದೊಡ್ಡವ್ರು, ನೀವು ಏನಂದ್ರು ನಾವು ಹೊಟ್ಯಾಗ ಹಾಕೋಬೇಕ. ಆದ್ರೆ ನಾವೇನಾರ ಸಣ್ಣ ಸಣ್ಣ ಅಂದಿರ್ತೇವಲ್ಲ, ನಿಮ್ಗೆ ಎದ್ದು ಕಾಣ್ತಾವು. ಬಾ ಹೋಗುನ್ ಬಾ. ಇಲ್ಲಿ ಬೇಡ, ಇಲ್ಲಿ ಬೇಡ,
ಹೆಂಗ್ ಮಾಡ್ತಾನ ಹಳೆಯ ಹೇಳ್ರಟ್.
ಅಲ್ರಿ
ನಮ್ಮ ಮನಿಗೆ ನಾ ಹೋಗುನ್.
ಕುಂತ ಬಿಟ್ರಲ್ಲ ಕಲ್ ಕುಂತಂಗ ಮಾತಾಡೋಟ ಹಳೆ ಜೊತೆ.
ಅಲ್
ಏನ್ ಮಾತಾಡ್ಬೇಕೆಲ್ಲ ನೀನೇ ಮಾತಾಡಕತ್ರ, ಎಲ್ಲ ಅಂದೈತೆ ಅಂತ ನೀನೇ ಮಾತಾಡ್ತೀಯಲ್ಲ, ಹೆಂಗ್ ಮಾತಾಡ್ಬೇಕು ಏನು ತಿಳ್ಕೊಬೇಕಟ್ಟ. ಎಂದಾರ ಒಂದಿನ ಬಂದಾರ ಗಾಡಿ ಪೂಜೆ ಕಳ್ಸಿ ನಮ್ಮನೆ ಮಾತಾಡ್ದ ಸೂಕ್ಷ್ಮ ಅನ್ನೋದೊಂದು ಇಟಾರ ಐತೇನಿಲ್ಲ ನಿನಗ?
ಏನ್ ಸುಕ್ಸ್ ಮಾತಾಡ್ತಿದಿ? ಎಲ್ಲ ಮಾತಾಡಿ ಸಾಕಾಗೈತಿ ಈಗ ನಾವು.
ಅಪ್ಪ ನೀನು ಸುಮ್ಮಿರ, ಅವ್ರು ಹಂಗದ ನಿಮಗೂ ಗೊತ್ತೈತಲ್ರಿ, ಸುಮ್ಮಿರ ಸ್ವಲ್ಪ ಸಮಾಧಾನ ತಗೋರಿ ನೀವ.
ಮಾವಾರಟ್ಟ ಸ್ವಲ್ಪ ಹಿಡಿಸ್ತಾರ ನನಗೆ. ಹಾ, ಅವರ ಸ್ವಲ್ಪ ಚಲೋ ಅನ್ಸುದ್ ನನಗೆ ಇಲ್ಲೇ.
ನಮ್ಮಪ್ಪ ಭಾಳ ಸಂಬಾಯ್ತದ
ಇವ್ರ ಅಡ್ಡಿನ ಇಲ್ಲಿ, ಇವ್ರು ಬೇಡ ಬೇಡ ಇವ್ರು.
ಯವ್ವ ನೀನ ನೋಡಿ ಸಮಾಧಾನ ಮಾಡಿ ಕರ್ಕೊಂಡು ಹೋಗ್ಯವ.
ಬಾ ಬಾ
ಅಲ್ರಿ. ರೀ
ಹೋಗುನ್ ಬಾ. ನನಗ ಗಾಡಿ ಕೊಡುದಿಲ್ಲ ಅಂದ
ಏನ್ ಮಾಡತ್ತೀರಿ ನೀವ?
ಹವಾ ತೆಗ್ಯಾಕತೇನಿ.
ಏ ಸುಮ್ ಬರ್ರಿ, ಬೇಡ.
ಏ ನಿಮ್ಮ ಅವ್ನ ಗೊತ್ತಾಗುಲ್ಲ ಸುಮ್ಮಿಂದ್ರ.
ಅಲ್ರಿ ಗಾಡಿ ಹೊಸದೈತದ, ಬರ್ರಿ ಸುಮ್ ಹೋಗುನು ರೀ. ಅವ್ರು ನೋಡ್ರಿ ಮತ್ತೇನ್ ಅನ್ಕೋತಾರ ಬರ್ರಿ.
ಹೋತ್ ನೋಡ್ ಹವಾ. ನಡಿ, ಈಗ ಹೆಂಗೆ ಹೊಡಿತಾನ ನೋಡ್ತೀನಿ ಗಾಡಿ ನಾನು.
ಎಂತ ನೀಚ ಬುದ್ಧಿ ಐತ್ರಿ ನಿಮ್ದ.
ನಿನ್ ತವರ ಮನ್ಯಾರ ಏನು ಅನ್ಕೊಂಡಾರ ಹೇಳ, ಏನಂದ್ರು ಸಂಭಾಳ್ಸ್ಕೋತಾನ, ಹೊಟ್ಯಾಗ ಹಾಕೋತಾನ ಅಂತೇಳಿ ಮಾತೆತ್ತಿದ್ರೆ ಇನ್ಸರ್ಟ್ ಮಾಡ್ತಾರ ನನಗವ್ರು.
ಅದ್ ಹಂಗಲ್ರಿ, ನೀವು ಸ್ವಲ್ಪ ಸಂಭಾಳ್ಸ್ಕೊತೀರಲ್ಲ ಅದಕ್ಕೆ ನೀವು ಅವ್ರ ಮಗ ಇದ್ದಂಗ, ಅದಕ್ಕೆ ಅವ್ರು ಒಂದ್ ಎರಡು ಅಪ್ಪಿ ತಪ್ಪಿ ಮಾತಾಡ್ತಾರಷ್ಟ.
ಹೌದಾ, ಮಂದ್ಯಾಗ ಇನ್ಸರ್ಟ್ ಮಾಡ್ತಾರ? ಹಾಂ, ಮಂದ್ಯಾಗ ಇನ್ಸರ್ಟ್ ಮಾಡಾಕತ್ತಾರ ಅವ್ರು. ಅಲ್ಲ, ನಿಮ್ಮ ತಮ್ಮಗೆ ಏನು ಕೇಳಿದೆ? ಹಾಂ, ಒಂದ ರೌಂಡ್ ಹೋಗಿ ಬರ್ತೇನೆ ತಾಪ ಅಂದ್ರೆ ಕೊಡುದಿಲ್ರಿ ಅಂತ, ಕೊಡುದಿಲ್ಲ ಅವ್ವ ಬೈತಾಳ್ರಿ ಅಂತ.
ಅಂದ್ರ ಹೊಸದೈತಲ್ರಿ ಗಾಡಿ, ಒಂದ್ ಎರಡು ದಿನ ಅಡ್ಡಾಡ್ಕ್ಯಾರ ಅವ್ನ್ ಬ್ಯಾಸ್ರ ಆಕೈತಲ್ಲ, ಅವಾಗ ಅವ ತಂದು ಕೊಡ್ತಾನ್ರಿ. ಮತ್ತು ನಾ ನೋಡಾಕ್ ಅಲ್ರಿ, ನಾನು ನೋಡಾಕಂದ್ ಮನಿಗೆ ಬರ್ತಾನಲ್ಲ, ಮನಿ ಮುಂದೆ ಇರ್ತೈತ್ರಿ ಗಾಡಿ, ನೀವು ಬೇಕಾದಂಗೆ ತಗೊಂತಿರ್ಬೇಡ್ರಿ.
ಹೌದಾ?
ಅವೇನಂತ ಹೇಳ್ರಿ.
ಹಾಂ, ಅಂದ್ರೆ ನಿಮ್ಮ ಮನಿ ಸೈಡ್ದವ್ರದ ಸಪೋರ್ಟ್ ಕಟ್ಟಾಕತ್ತೀನಿ ಈಗ.
ಹಂಗಲ್ಲ, ನಾ ಇರೋದನ್ನ ಹೇಳಿದೆ ರೀ ಅಷ್ಟ.
ನಡಿ ನಡಿ, ಭಾಳ ಶಾಣೆ ಅದಿ ನಡಿ. ನಾನು ತರತೇನೆ ನೋಡಂತೀನಿ ಗಾಡಿ. ಇವತ್ತಿಲ್ಲ ನಾಳೆ ತರ್ಲಿಲ್ಲ ಅಂದ್ರೆ ನಮ್ಮ ಅಪ್ಪನ ಮಗನಲ್ಲ ನೋಡಂತೀಬೇಕಂದ್ರೆ.
ಅಲ್ರಿ ಗಾಡಿಗೇನು ತುಸರ್ ಹೋಗ್ಬೇಕಾ, ಎಲ್ಲಿಂದ ತರ್ತೀರಿ ನೀವು ಅಷ್ಟು ರೊಕ್ಕ ಕೊಟ್ಟ?
ಅದು ಎಟ್ಟರ ಇರ್ಲಿ ತರಾವಣ. ಹಾಂ, ನಿಮ್ಮ ಮನೆಯವ್ರಿಗೆ ಉರ್ಸಾವಣ, ನಿಮ್ಮ ಅಪ್ಪ ಅವ್ವಾಗ ನಿಮ್ಮ ತಮ್ಮ ಎಲ್ಲರೂ ಉರ್ಸಾವಣ.
ಅಲ್ರಿ ಉರ್ಸುದ್ ಒತ್ತಟ ಆತ, ಎಲ್ಲಿಂದ ತರ್ತೀರ ಅಷ್ಟು ರೊಕ್ಕ ಕೊಟ್ಟ?
ಅದೆಲ್ಲ ಕೇಳುವಂಗಿಲ್ಲ, ಮೊದ್ಲ ಹೇಳತ್ತೀನಿ ನಾನು, ಸುಮ್ಮನೆ ಬಾ.
ಮಾತಾಡ್ತಾನೆ.
ಮಾಲಕರ, ಅದ ಒಂದು ಹದಿನೈದು ಸಾವಿರ ರೂಪಾಯಿ ಬೇಕಾಗಿದ್ದು ರೀ ಅರ್ಜೆಂಟ್ ನನಗೆ.
ಏನು ಹೇಳಾಕತ್ತೀನಿ? ಹದಿನೈದು ಸಾವಿರ ರೂಪಾಯಿ ಏನು ಮಾಡೀನಿ ಈ ವಾರ? ಈ ವಾರ ಗ್ಯಾಪ್ ಆಗೈತಲ್ಲ.
ಅದು ಗ್ಯಾಪ್ ಆಗೈತೆ ಬಿಡ್ರಿ, ನಾ ಎಲ್ಲ ಗ್ಯಾಪ್ ಆಗಿದ್ದೆಲ್ಲ ಕೆಲಸ ಮಾಡಿ ಲೆವೆಲ್ ಮಾಡ್ಕೋತೇನಂತ. ಸ್ವಲ್ಪ ಅರ್ಜೆಂಟ್ ಬೇಕಾ, ಗಾಡಿ ತೊಗೊಳತ್ತೇನೆ, ಅದಕ್ಕೆ ಕೇಳತ್ತೇನೆ ನಾ ನಿಮ್ಗೆ.
ನೀ ಗಾಡಿರೇ ತಗೋ, ಏನಾರ ತಗೋರು, ಕೆಲಸ ಮಾಡಿ ತಗೋ ರೊಕ್ಕ.
ಅದು ಮಾಡ್ತೇನೆ ರೀ ಕೆಲಸ, ಮಾಡುದಿಲ್ಲ ಅಂತ ಅನ್ನತ್ತೇನೆ ರೀ ನಾ. ನೀವು ಬಂದ್ ಮಾಡ್ಸಿರಿಲ್ರಿ ಕೆಲಸ, ಒಂದು ಹದಿನೈದು ದಿನ ಆತ್ರಿ.
ತಡಿ ಹಂಗಾರ, ಇದು ಗಿಲಾವ್ ಮಾಡಿ ಒಂದು ವಾರ ಗಿಲಾವ್ ಮಾಡಂತಿ, ಆಮೇಲೆ ತೊಗೊಂಡ್ಬಿಡಂತಿ ಪೇಮೆಂಟ್ನಿಂದ.
ಇಲ್ರಿ, ಅದು ನೀವು ಚಾಲು ಮಾಡಿಸಿದ ಮೇಲೆ ನಾ ಇಲ್ಲ ಮಾಡ್ತೇನೆ, ಅಲ್ಲೇ ಪೇಮೆಂಟ್ ಲೆವೆಲ್ ಮಾಡು ಅಂತೀರಿ ನೀವು. ಈಗ ಸ್ವಲ್ಪ ಅರ್ಜೆಂಟ್ ಬೇಕು,
ಇವು ತಗಡರ ಹಾಕ್ಬೇಕು ಬ್ಯಾಡು.
ಅದು ಹಾಕ್ತೀರಿ,
ಈ ತಗಡ ಹಾಕಿದ್ಮೇಲೆ ಗಿಲಾವ್ ಮಾಡಿ ತಗೊಂತಿ ರೊಕ್ಕ.
ಸ್ವಲ್ಪ ಅರ್ಜೆಂಟ್ ಬೇಕಾಗೈತಿ. ಹಿಂಗೆ ಎದಕ್ಕೆ ಮಾಡ್ತೀರಿ ಹೇಳ್ರಿ ನೀವು? ಮಾಲಕರ ಅಂತ ಹೇಳಿ ಕೇಳಾಕ ಬಂದ್ರೆ ಹಿಂಗೇನ್ರಿ ನೀವು?
ನಿನ್ ಸಂಬಂಧ ಇವು ಮುಂಡ ಗಿಂಡ ತರಿಸಿಟ್ಟೆ ನೋಡಿ ಇಲ್ಲಿ ಗಿಲಾವ್ ಮಾಡಾಕ, ಸಾರ್ ಗೀರ್ ಕಟ್ಕೊಳಾಕ ನೋಡ. ಏ ನಮ್ಮ ಮಾತು ಏನ್ ಕೇಳಾಕತ್ತಿಲ್ಲ? ಅವು ಮುಂಡ ಎಣಸ
ಮಾಲಕ್ರ ಹದಿನೆಂಟು ಅದಾವ್ರಿ ಇವ.
ಹದಿನೆಂಟ ಇಪ್
ಹಾಂ,
ಇಪ್ಪತ್ತು ತರಿಸಿದ್ದೆ ಅಲ್ರಿ ನಾ.
ಏ ಇಪ್ಪತ್ತದಾವ, ಸೀದಾ ಎಣಸ,
ಎರಡು ಕಮ್ಮಿ ಅದಾವ್ರಿ ಮಾಲಕರ.
ಸೀದಾ ಎಣಸ್ಲೆ ಇನ್ನೊಂದ್ಸಲ ಇಪ್ಪತ್ತದಾವ.
ಎನಸ್ತೇನ್ ತಗೋರಿ.
ನಾ ಹೇಳಿದ್ದೆ ನಿಮ್ಗೆ ಒಂದು ವಾಚ್ಮೆನ್ ಇಡ್ರಿಪ್ಪ ಅಂಥೇಳಿ, ನೀವೆಲ್ಲಿ ಕೇಳ್ತೀರಿ? ಯಾರು ಏನು ತೊಗೊಂಡು ಹೋಗುದಿಲ್ಲ ಅಂಥೇಳಿ ನೀವು ಇದು ಮಾಡಿದ್ರಿ ನೋಡ್ರಿ, ಎರಡು ಮುಂಡಾಗಪ್ಪ ಅದು ಅಲ್ಲಿ
ಏ ತಗೊಂಬಂದಿದ್ ತಗೊಂಬಂದಿದ್ದೈತಿ ಬರಬರಿ ಅದಾವ, ಅವ್ನು ಬರಬರಿ ಅನ್ಸಾತಿಲ್ಲ
ಎಷ್ಟದಾವ?
ಇಪ್ಪತ್ತು ಅದಾವ್ರಿ ಮಾಲಕರ.
ನೋಡ. ಈಗ ಹೆಂಗ್ ಬಂತ? ಹಾ,
ಅದು ಸ್ವಲ್ಪ ಹದಿನೈದು ಸಾವಿರ ರೂಪಾಯಿ ಬೇಕಾಗಿತ್ತು, ಅರ್ಜೆಂಟ್ ಕೊಡ್ರಿ. ಮತ್ತು ನೋಡ್ರಿ ನಾ ಮತ್ತು ಮೇನ್ ಟೈಮ್ನ್ಯಾಗ ಮತ್ತು ನೋಡ್ರಿ ನಾನು ಕೈ ಕೊಟ್ಬಿಡವ.
ನಿನಗೇನು ಹೇಳಾಕತ್ತೀನಿ, ನೀ ಕೆಲಸ ಮಾಡಿ ತಗೋಂತಿ ಹೇಳಾತೀನಿ.
ಮತ್ತು ಗಾಡಿ ತಗೊಳ್ದೈತ್ರಿ ಅರ್ಜೆಂಟ, ಹೇಳಿದ್ ಕೇಳ್ರಿ ನನ್ನ ಮಾತು. ನಾ ಯಾವಾಗಾರ ನಿಮಗೆ ಕಿರಿಕಿರಿ ಮಾಡೇನೇನು ಹೇಳ್ರಿ, ರೊಕ್ಕ ಕೊಡ್ರಿ ರೊಕ್ಕ ಕೊಡ್ರಿ ಅಂಥೇಳಿ? ಹಾಂ
ಈಗ ಒಂದು ವಾರ ಕೆಲಸ ಮಾಡಿದ್ಮೇಲೆ ನೀ ಪೇಮೆಂಟ್ ಕೇಳುವಂಗಿಲ್ಲ ನೋಡ ಮತ್ತೆ.
ಹಾಂ ಅವಾಗ ಕೇಳುದಿಲ್ಲ ತಗೋರಿ ನಾ.
ಹಾಂ,
ನೀವು ಕೊಡ್ರಿ, ಹಿಂಗ್ಯಾಕೆ ಮಾಡ್ತೀರಿ ಹೇಳ್ರಿ? ನಮ್ಮ ಮಾಲಕರಪ್ಪ ಅಂತೇಳಿ ನಾವು ಬಂದ್ರೆ ನೀವು ಹೆಂಗ್ರಿ ನೋಡ್ರಿ ಇಲ್ಲಿ.
ಒಂದು ಎರಡು ಮೂರು ನಾಲ್ಕು ಐದು ತಗೋ.
ಹತ್ತು ಸಾವಿರ ರೀ,
ಹತ್ತು ಸಾವಿರ ಇರಲಿ. ಮತ್ತು ಒಂದು ವಾರದಾಗ ಎಷ್ಟು ಕೆಲಸ ಮಾಡ್ತೀನಿ? ಹತ್ತು ಸಾವಿರ ರೂಪಾಯ್ದಾಗ ಮಾಡಿರ್ತಿ. ಆಮೇಲೆ ಕೆಲಸ ಮುಗಿದ ಮೇಲೆ ಪೂರ್ತಿ ಇಸ್ಕೊಂಡು ಬಿಡಂತೀನಿ.
ಹತ್ತು ಸಾವಿರದಾಗ ಗಾಡಿ ಬಿಡುದಿಲ್ರಿ, ನನ್ನ ಮಾತು ಕೇಳ್ರಿ ನೀವು.
ಬಾರ್ ಬರ್ತೆ ತಗೋರು, ನಾ ಜಾಸ್ತಿ ಕೊಡಾಕ ಆಗೋದಿಲ್ಲ.
ಬರೀ ಹತ್ತು ಸಾವಿರ ರೀ, ಇನ್ನೊಂದು ಐದು ಸಾವಿರ ಕೊಡ್ರಿ, ಚಲೋ ಆಕೇತಿ.
ಇರ್ಲಿ ಇರ್ಲಿ ಇರ್ಲಿ, ಗುತ್ತಿಗೆ ಐತಿ ನಿಂದ ಕೆಲಸ, ಎಲ್ಲಿ ಹೋಗಂಗಿಲ್ಲ ರೊಕ್ಕ. ಕೆಲಸ ಮುಗಿಸಿ ತೊಗೊಂಡ್ ಬಿಡಂತಿ.
ಆಯ್ತು ತಗೋರಿಪ್ಪ.
ಈಗೇನು ಎದ್ದೈತ್ ನಿನಗೆ ಗಾಡಿ ತಗೊಳುದ?
ಆಯ್ತು ತಗೋರಿ, ಅದೆಲ್ಲ ನಿಮ್ಗೆ ಗೊತ್ತಾಗೋದಿಲ್ಲ, ನಮ್ದೆಲ್ಲ ಟೆನ್ಷನ್ ಇರ್ತೈತೆ, ನಮಗ ಗೊತ್ತಿರ್ತೈತೆ ಅದ.
ಹಾಂ ಹಾಂ ಹಾಂ
ಒಬ್ರಿಗೆ ಉರ್ಸುದೈತಿ, ಸ್ವಲ್ಪ ಲಘು ಲಘು ತಗಡ್ ಹಾಕಿಸ್ರಿ. ಒಂದು ವಾರ ಚಾಲು ಮಾಡ್ತೀರಿ ಕೆಲಸ, ಎರಡು ವಾರ ಬಂದ್ ಮಾಡಿಸ್ತೀರಿ. ಹಿಂಗಾದ್ರೆ ಯಾವಾಗ ಮುಗಿಬೇಕು ಹೇಳ್ರಿ ನಿಮ್ಮ ಮನಿ?
ಹಂಗಲ್ಲೋ ಮರ, ಅವ ಶೀಟ್ ತರ್ಸಾಕ ಆರ್ಡ್ರ್ ಮಾಡೀನಿ ನಾನು ಅದನ್ನ.
ಹಾಂ ಹಾಂ
ಅಂದ್ರೆ ಕೇರಳ ಸಿಸ್ಟಮ್ ಮಾಡಾಕತ್ತೀನಿ ಅವು ಶೀಟ್, ಅದಕ್ಕೆ ಆರ್ಡ್ರ್ ಕೊಟ್ಟೇನಿ.
ಹೌದ್ರಿ.
ಅವು ಬರುವ ಅದಾವ, ಬರ್ತಾವ. ಆಮೇಲೆ ನೀ ಗಿಲಾವ್ ಮಾಡ್ಕೊಂಡ್ ಬಿಡಂತಿ. ಹಾಂ ಆಯ್ತು ತಗೋ ಹಂಗಾರ.
ಹ್ಞೂ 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 ಆಯ್ತು ತಗೋರಿ, ಹೋಗಿ ಬರ್ತೇನೆ ತಗೋರಿ.
ಹಾಂ ಹಾಂ
ನಾ ಸ್ವಲ್ಪ ಗಾಡಿ ತೊಗೊಂಡ ಬರ್ತೇನೆ ರೀ, ಕೆಲಸ ಸ್ಟಾರ್ಟ್ ಆದ್ಮೇಲೆ ಬರ್ರ ಬರ್ರ.
ಏ ಲಘು ಬೆಳಗ್ಗೆ ಲಘು ಬರ್ತೀಯ ಹಂಗಾರ ಗಾಡಿ ತೊಗೊಂಡಿ ಅಂದ್ರೆ?
ನಾ ಸ್ಟಾರ್ಟ್ ಮಾಡೋದೇನ್ರಿ ಕೆಲಸ?
ಅಲ್ಲೋ ನಾಳೆ ಅಲ್ಲೋ ಕೆಲ್ಸಕ್ಕೆ ಬರುವಾಗ
ಹಾಂ, ಕೆಲ್ಸಕ್ಕೆ ಬರುವ ಆಗ್ತಾರ್ದೇನು ತಗೋರಿ, ಯಾವಾಗ ಸ್ಟಾರ್ಟ್ ಮಾಡೋಣ ಅದು ಹೇಳ್ರಿ ಕೆಲಸ ನೀವು.
ಈಗ ಶೀಟ್ ಬಂದ ಮೇಲೆ ನಿಂಗೆ ಫೋನ್ ಹಚ್ತೀನಿ, ಅವಾಗ ಬಾ ಅಂತಿ ಹೋಗಿ.
ಆಯ್ತು ತಗೋರಿ, ನಾ ಬರ್ತೇನೆ.
ಹ್ಞೂ
ಸ್ವಲ್ಪ ಹುಷಾರು ನೋಡ್ಕೋತೀರಿ, ಮುಂಡ ಗಿಂಡ ಯಾರು ಹೊತ್ಕೊಂಡು ಹೋಗ್ಯಾರ, ಸ್ವಲ್ಪ ನೋಡ್ಕೋತೀರು.
ಏ ಹೋಗೋ ಮಾರಾಣಿ. ಹಾಂ.
ಹ್ಞೂ.
ಮಾಲಕ್ರ, ನಂದ್ರಿ ಪಗಾರ.
ನೀ ಮುಂಡ ಗಿಂಡ ಸೀದಾ ಎಣಸ್ಲಿ, ಹೆಂಗೆ ಹೆಂಗೆ ಎಣಸ್ತಿ? ಅವು ಶೀಟ್ ಇವು ಬರ್ತಾವ ನೋಡವು, ಸಿಮೆಂಟ್ ಸಿಮೆಂಟ್ ಚೀಲ ಬರ್ತಾವ, ಅವ್ನ ಎಳ್ಸ್ಕೋವಾಗ ಬರಬ್ಬರಿ ಎಣಿಸಿ ರೊಕ್ಕ ಕೊಡ್ತೇನೆ ತಗೋ.
ಸಿಮೆಂಟ್ ರೀ. ಹಾಂ, ಆಯ್ತು.
ಅವನು ಅರ್ಧಂಬರ್ಧ ಎಣಿಸಿ ಗಿಣಿಸಿ ಮತ್ತು ಅಂಗಡಿಯಾರ್ಗೆ ಬಯಸಿ ಮಗನ ಸೀದಾ ಎಣಸ ಇಳಿಸ್ಕೊಳ್ಳುವಾಗ.
ತಗೋರಿ.